ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ. ನಮ್ಮ ಸಂಡೂರಿನಲ್ಲಿ ಏನು ದೇವದಾರ ಮೈನ್ಸನ್ನು 1000 ಎಕರೆ ಭೂಮಿಯನ್ನು ಏನು ಕಾರ್ಖಾನೆಗೆ ಕೊಡ್ತೀವಂತೇಳಿ ಕೇಂದ್ರ ಸರ್ಕಾರ ಮಂಜೂರು ಮಾಡಿರ್ತಕ್ಕಂಥ ನಮ್ಮ ಕೇಂದ್ರದಲ್ಲಿರ್ತಕ್ಕಂಥ ನಮ್ಮ ರಾಜ್ಯದವರು ಮಣ್ಣಿನ ಮಗ ದೇವೇಗೌಡನ ಸುಪುತ್ರರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನಾವೊಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಸ್ವಾಮಿ, ಈಗಾಗಲೇ ಮೈನಿಂಗ್ಲಿಂದ ಎಷ್ಟು ನಷ್ಟ ಆಗಿದೆ Ballari ಜಿಲ್ಲೆಯಲ್ಲಿ, ಸಂಡೂರಿನಲ್ಲಿ. ಈ ಅದಕ್ಕೆ ಏನು 30,000 ಕೋಟಿಗಳನ್ನು ಈಗಾಗಲೇ ಸುಪ್ರೀಂ ಕೋರ್ಟ್ಲಿಂದ ಏನು ಆದೇಶ ಬಂದಿದೆ, ಅದನ್ನು ಕೂಡ ನೀವು ಇಲ್ಲಿವರೆಗೆ ಖರ್ಚು ಮಾಡಿಲ್ಲ. ಒಂದು ಕಡೆ ಏನು ನಾಡನ್ನು ಬೆಳೆಸ್ರಿ, ಕಾಡನ್ನು ಬೆಳೆಸ್ರಿ ಅಂತ ಹೇಳ್ತೀರಿ, ಇರೋ ಕಾಡನ್ನು ಕಡಿತಾ ಇದ್ದೀರಿ, ಲಕ್ಷ ಮರಗಳನ್ನು ಕಡಿದು ಏನು ಮಾಡ್ಬೇಕಂತ ಇದ್ದೀರಿ ಸ್ವಾಮಿ. ನೀವು ಯಾವುದೇ ಕಾರಣಕ್ಕೆ ಅಲ್ಲಿ ನಾವೇನು ಗಿಡ ಕಡಿಯೋದಕ್ಕೆ ಬಿಡೋದಿಲ್ಲ, ನೀವು ಏನು ಮಣ್ಣನ್ನು ತೆಗೆಯೋದಕ್ಕೆ ಬಿಡೋದಿಲ್ಲ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತುಂಗಭದ್ರ ಏನು ನಮ್ಮ ಭದ್ರಾವತಿ ಸ್ಟೀಲ್ ಫ್ಯಾಕ್ಟ್ರಿಗೆ ಏನು ಮಂಜೂರು ಮಾಡಿವಿ ಅಂತ ಹೇಳ್ತಾ ಇದ್ದೀರಿ. ಇಲ್ಲೇ NMDCಯಲ್ಲಿ ಕೂಡ ಏನು ಇರೋ NMDCಯಲ್ಲಿ ಸಂಡೂರಿನಲ್ಲಿ ಇರ್ತಕ್ಕಂಥವ್ರು ಕೂಡ 300 ಜನಕ್ಕೆ ಉದ್ಯೋಗ ಕೊಟ್ಟರೆ ಕೇವಲ Ballari ಜಿಲ್ಲೆಯವರಿಗೆ ಕೇವಲ 27 ಜನಕ್ಕೆ ಉದ್ಯೋಗವನ್ನು ಕೊಟ್ಟಿದ್ದೀರಿ. ಮತ್ತು ಏನು ಭದ್ರಾವತಿಯಲ್ಲಿರ್ತಕ್ಕಂಥ ಕಾರ್ಖಾನೆಗೆ ಏನಾದರೂ ಉದ್ಯೋಗ ಸೃಷ್ಟಿ ಆಗುತ್ತಾ? ದಯವಿಟ್ಟು ನೀವು ಯಾವುದೂ ಮಾಡೋದಿಲ್ಲ. ತಕ್ಷಣವೇ ನೀವು ಈ ದೇವದಾರಿ ಮೈನಿಂಗನ್ನು ರದ್ದು ಮಾಡಬೇಕು. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೆ ಈ ಜಿಲ್ಲೆಯವರು, ಈ ರಾಜ್ಯದವರು ಸುಮ್ಮನಿರೋದಿಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
KOCL ಇದು ಹೋರಾಟ KOCL ಅಲ್ಲ ಇದು. ಯಾಕಂದ್ರೆ ಈಗ ಇವರು ಬಂದಿರೋದ್ರಿಂದ ಇದು ಸ್ಟಾರ್ಟ್ ಆಗಿದೆ. ಈಗ ನಮ್ಮ ಹೋರಾಟ ಕ್ಲಿಯರ್ ಕಟ್ ಇದೆ. ಅರಣ್ಯದಲ್ಲಿ ಏನು ಜಮೀನು ಮಾಡ್ತಕ್ಕಂಥ ಕೃಷಿಕರದು ಜಮೀನುಗಳದಾವೆ, ಜಂಟಿ ಸರ್ವೆ ಆಗಬೇಕು. ಇದೇ KOCL ಏನು ಇಂಟ್ರೆಸ್ಟ್ ತೋರಿಸ್ರಿ, ಅದೇ ಇಂಟ್ರೆಸ್ಟ್ ಅನ್ನ ರೈತರ ಮೇಲೆ ತೋರಿಸ್ರಿ. ಜಂಟಿ ಸರ್ವೆ ಆಗಬೇಕು, ಅಲ್ಲೇ ರೈತರದ್ದು ಫಾರಂ FRC ಅರ್ಜಿಗಳು ಕ್ಲಿಯರ್ ಆಗಬೇಕು. ಆಮೇಲೆ NMDCಯಲ್ಲಿ ಏನ್ ಜಾಬ್ಸ್ ಇದಾವೆ ಅವೆಲ್ಲವೂ ಹೋಗ್ಬೇಕು. ಯಾಕಂದ್ರೆ 991 ಜನ ಕೆಲಸ ಮಾಡ್ತಾ ಇದ್ದಾರೆ NMDCಯಲ್ಲಿ. ಅದರಲ್ಲಿ 397 ಮೊನ್ನೆ ಅಪಾಯಿಂಟ್ ಆಗಿದೆ. ಅದರಲ್ಲಿ ಕೇವಲ 27 ಜನಕ್ಕೆ ಮಾತ್ರ ಜಾಬ್ ಕೊಟ್ಟಾರೆ. ಸಾಕೇನ್ರಿ, 397ರಲ್ಲಿ 27 ಜನಕ್ಕೆ ಕೆಲಸ ಕೊಟ್ಟಾರೆ. ಒಂದ್ ಕಡೆ ದಾಖಲಾತಿ ಅಂದ್ರೆ ಕೇವಲ 8% ಜಾಬ್ ಕೊಡ್ತಾರೆ, ನಮ್ಗೆ 80% ಕೊಡ್ತಾರೆ. ಇವತ್ತು ಎಲ್ಲಾರು ಏನ್ ಹೇಳ್ತಾರೆ, ಕುಂತು ಮಾತಾಡೋಣ ಕುಂತು ಮಾತಾಡೋಣ ಅಂತ ಕಂಪ್ನಿಯವ್ರು ಫೋನ್ ಮಾಡೋದು ಇವೆಲ್ಲ ದಯವಿಟ್ಟು ಇದು ಮಾಡಬಾರ್ದು. ಯಾಕಂದ್ರೆ ನಾವು ಯಾವುದೇ ಇದಕ್ಕೆ ಒತ್ತಡಕ್ಕೆ ಮಣಿದಿಲ್ಲ, ಮಣಿಯೋದು ಇಲ್ಲ. ಹಾಗಾಗಿ ನೀವು ಸುಮ್ಮನೆ ಹಗಲೆಲ್ಲ ನೀವು ಸರ್ವೆ ಮಾಡಕ್ ಬರೋದು, ನಾವು ಅಡ್ಡಿ ಪಡಿಸೋದು ಅವೆಲ್ಲ ಮಾಡಬೇಡ್ರಿ. ದಯವಿಟ್ಟು ಇನ್ಮೇಲೆ ಈ FRC ಏನು ಫಾರಂ 2 ಐತಲ್ಲ, ಅದು ಬಗೆಹರಿವರೆಗೂ ಮತ್ತು ಏನು ಅರಣ್ಯ ಇಲಾಖೆ 2019ರಲ್ಲಿ ಕೊಟ್ಟಿರೋ ವರದಿ ಪರಿಶೀಲನೆ ಆಗೋವರೆಗೂ ದಯವಿಟ್ಟು ಸರ್ವೆಗೆ ಬರಬೇಡ್ರಿ. ಅನಗತ್ಯವಾಗಿ ಬಂದ್ರೆ ನಮ್ಮ ಇಲಾಖೆಯವರಿಗೆ ಕೆಲಸಗಳು ಮಾಡಕ್ ಬಹಳಷ್ಟು ಅದಾವ ಇನ್ನ. ಯಾಕಂದ್ರೆ ಅವರು R&R work ಮಾಡೋ ಅದಾವ ಫಾರೆಸ್ಟ್ ಸರ್ವೇದಾರ್ದು, ಇನ್ನ ಸರ್ವೆ ಸೆಟಲ್ಮೆಂಟ್ ಮಾಡೋ ಅದಾವ. ಇವತ್ತು ಕಮ್ತೂರ್ ಆಗಿಲ್ಲ. NMDC B block ಅಂತಿರಲ್ಲ, ಇವತ್ತು ಏನೈತಲ್ಲ ಅದು ಸರ್ವೇನೇ ಆಗಿಲ್ಲ, ಹಂಗೆ ಗಣಿಗಾರಿಕೆ ನಡೀತಾ ಇದೆ. ಅದನ್ನ ನಾವು ತಗೋಬೇಕೀಗ. ಸೊ ಹಂಗಾಗಿ ನಮ್ಮ KOCLನವ್ರಿಗೆ ಹೇಳೋದೇನಂದ್ರೆ, ಪದೇ ಪದೇ ನೀವು ಪೊಲೀಸ್ ಇಲಾಖೆ ಆಗಲಿ, ಸರ್ವೆ ಇಲಾಖೆಗೆ ಆಗಲಿ, ಅರಣ್ಯ ಇಲಾಖೆಗೆ ಟಾರ್ಚರ್ ಕೊಡಬೇಡಿ. ಯಾಕಂದ್ರೆ ಪೊಲೀಸರಿಗೆ ಇರೋದೇ ಮೆನ್ ಕಡಿಮೆ ಇದೆ. ಅವರಾದ್ರೂ ನಮ್ಮ ಶಾಂತ ರೀತಿಯ ಜನ ಅಂತ ಅವ್ರು ಭಾವಿಸಿ ಕೇವಲ ಒಂದಿಬ್ಬರು ಮೂವರು ಮಾತ್ರ ಬರ್ತಾರೆ. ರಿಸರ್ವ್ ಬರಂತಾರಂತ ಪರಿಸ್ಥಿತಿ ನಾವು ಯಾರು ತಡ್ಕೊಳಲ್ಲ. ಯಾಕಂದ್ರೆ ನಾವು ಎಲ್ಲ ಪ್ರಾಮಾಣಿಕವಾಗಿ ಸಂವಿಧಾನ ಗೌರವಿಸಿ ಹೋರಾಟ ಮಾಡೋದು. ಪದೇ ಪದೇ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಆ ಫಾರೆಸ್ಟ್ ಹೋಗೋದು, ಏನ್ ತಲೆ ಕೆಳ ಮಾಡಿದ್ರು ನಾವು ಮಾಡಕ್ ಬಿಡೋದಿಲ್ಲ. ಇದು ನಮ್ಮ ಸ್ಪಷ್ಟ ನಿರ್ಧಾರ ಅಂತ ಹೇಳಕ್ ಇಷ್ಟಪಡ್ತಾ, ಇನ್ಮೇಲೆ ಯಾರನ್ನ ಬಂದ್ರೆ ನಾವು ಇವತ್ತು ಸಮ್ಮುಖದಲ್ಲಿ ನಾನೊಂದು ಮಾತು ಹೇಳ್ತೀನಿ, ಇನ್ಮೇಲೆ ಯಾರು ನೀವು ಸರ್ವೆಗೆ ಬಂದ್ರೆ ಅವ್ರನ್ನ ನಾವು ನಮ್ಮ ರೈತ ಸಂಘ ಎಲ್ಲ ಸಂಘಟನೆ ಸೇರಿ ಮರಕ್ಕೆ ಕಟ್ಟಾಕ ಕಾರ್ಯಕ್ರಮ ಮಾಡೋಣ ಅಂತ. ಹಾಗಾಗಿ ದಯವಿಟ್ಟು ಇನ್ಮೇಲೆ ನಿಮಗೆ ಸಂಬಳ ನಾವು ಕೊಡ್ತಾ ಇದೀವಿ KOSLನವರಿಗೆ, ನೀವು ತಗೊಂಡು ಏನ್ ಬರ್ತಾ ಸವಲತ್ತು ಸುಮ್ಮನೆ ಆತ್ಮ ಕುಂತ್ಕೊಳ್ರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.